ಕೃಷಿಗಾಗಿ ಪ್ರತ್ಯೇಕ ಬಜೆಟ್ ರೂಪಿಸಬೇಕು ಎಂಬುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಸಂಯುಕ್ತ ಹೋರಾಟ ಕರ್ನಾಟಕ ರೈತ ಸಂಘದ ಸದಸ್ಯರು ಇಂದು ಸಂಸದರ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಸಂಸದರಿಗೆ ಮನವಿ ಸಲ್ಲಿಸಿದರು. ಕೇಂದ್ರ ಸರ್ಕಾರ ರೈತರ ಬಗ್ಗೆ ನಿರ್ಲಕ್ಷ್ಯ ಹೊಂದಿದೆ. ದೆಹಲಿಯ ಗಡಿಗಳಲ್ಲಿ ನಡೆದ ಹೋರಾಟದಲ್ಲಿ ಸುಮಾರು 729 ರೈತರು ಹುತಾತ್ಮರಾಗಿದ್ದಾರೆ. ಅನೇಕ ಜ್ವಲಂತ ಸಮಸ್ಯೆಗಳಿಗೆ ಲೋಕಸಭೆಯಲ್ಲಿ ಇವುಗಳತ್ತ ಗಮನ ಹರಿಸಬೇಕು. ಎಲ್ಲ ಬೆಳೆಗೂ ಕನಿಷ್ಠ ಬೆಂಬಲ ಬೆಲೆ ನೀಡಬೇಕು, ಆತ್ಮಹತ್ಯೆ ತಪ್ಪಿಸಬೇಕು, ಖಾಸಗೀಕರಣ ನಿಲ್ಲಿಸಬೇಕು, ಹೀಗೆ ಹಲವಾರು ಜಿಎಸ್ಟಿ ಕಾಯ್ದೆಗೆ ತಿದ್ದುಪಡಿ ತರಬೇಕು ಎಂಬುದನ್ನು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ಶಕ್ತಿ ಖಾಸಗೀಕರಣವನ್ನು MSP ಕಾನೂನುಬದ್ಧವಾಗಿ MSP ಖಾಸಗಿ ಕೃಷಿಗೆ ಪ್ರತ್ಯೇಕವಾದ ಬಜೆಟ್, ಕೇಂದ್ರ ಸರ್ಕಾರ WTO ಒಪ್ಪಂದದಿಂದ, ಕೇಂದ್ರ ಸರ್ಕಾರ WTO ಒಪ್ಪಂದದಿಂದ.
ಆದರೆ ಸರ್ಕಾರ ರಚನೆಯಾಗಿ ಸುಮಾರು ಈಗ ಒಂದು ವರ್ಷದ ಮೇಲಾಯಿತು. ಇವತ್ತಿನವರೆಗೂ ಕೂಡ ರಾಜ್ಯ ಸರ್ಕಾರ ಈ ಕಾಯ್ದೆಗಳ ಬಗ್ಗೆ ಮಾತಾಡ್ತಿಲ್ಲ, ಮೌನ ಮುರಿತಾ ಇದೆ. ಭವನದ ಮುಂದೆ ರೈತ ಸಂಘಟನೆಗಳು ಇವತ್ತೊಂದು ಮನವಿ ಕೊಡುವಂಥ ಕಾರ್ಯಕ್ರಮನ ಇಡೀ ದೇಶದಲ್ಲಿ ಹಾಕೊಂಡಿದೆ. ಕಾರಣ ಇಷ್ಟೇ, ದೀರ್ಘಾವಧಿ
ಕಾಡು ಪ್ರಾಣಿಗಳ ಹಾವಳಿಗೆ ಶಾಶ್ವತ ಪರಿಹಾರ, ಕಾಡು ಪ್ರಾಣಿಗಳ ಹಾವಳಿಗೆ ಶಾಶ್ವತ ಪರಿಹಾರ. ಕರ್ನಾಟಕ ರಾಜ್ಯ
ಯೂಟ್ಯೂಬ್ಗಳಿಗೆ ರಾಜ್ಯ ಸರ್ಕಾರದಿಂದ ರೈತರಿಗೆ ಬಂಪರ್ ಗಿಫ್ಟ್ ಎಲ್ಲಿ ಅದು ಇಲ್ಲ.
ಯಾರು ಹೇಳಿದ್ರು ವಿದೇಶಕ್ಕೆ ಹೋದ ಖಾಸಗೀಕರಣ ಆಗ್ತಾ ಇದೆ?
ಅಶ್ವಿನಿ, ಪುಟ್ಟ ಲೋಗೋಗಳು ತಗೊಂಬ, ಬೈಕ್ ತೊಗೊಳ್ಳೋಣ.
ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ರೈತರಿಗೆ
ನಿಂದೆಲ್ಲೋ ಹಂಗೆ ತಡಿ.
ಲೀಟರ್ಗೆ ಮೊನ್ನೆ ಹೋರಾಟಕ್ಕೆ ಒಳ್ಳೇದಾಗ್ಲಿ. ನಾನು ನಮ್ಮ ರೈತ ಹೋರಾಟಗಾರ ಅಂತ ಸಂಯುಕ್ತ ಕಿಸಾನ್ ಮೋರ್ಚಾದ ವತಿಯಿಂದ ರೈತರ ಒಂದು ಸ್ವಾವಲಂಬಿ ಜೀವನಕ್ಕೋಸ್ಕರ ಕೆಲವು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಒಟ್ಟಾಗಿ ಸೇರಿ ಜಾರಿಗೆ ತರುವಂಥ ಕಾರ್ಯಕ್ರಮಗಳಿದೆ. ಕೆಲವು ರಾಜ್ಯ ಸರ್ಕಾರನೇ ಅನೇಕ ರೈತ ಪರವಾದಂಥ ಕಾರ್ಯಕ್ರಮವನ್ನು ಏನು ತಡೆ ಹಿಡಿಯುವಂಥ ಪ್ರಯತ್ನ ಮಾಡಿದ್ದಾರೆ, ಅದನ್ನು ಜಾರಿ ತರಬೇಕು ಅಂತ ಕೂಡ ವಿನಂತಿಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದನ್ನು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಕೇಂದ್ರಕ್ಕೆ ಮತ್ತು ರಾಜ್ಯಕ್ಕೆ ಈ ಗಮನಕ್ಕೆ ತರುವಂಥ ಮುಖಾಂತರ ರೈತರ ಒಂದು ಬೇಡಿಕೆಯನ್ನು ಪ್ರಾಮಾಣಿಕವಾಗಿ ಬಗೆಹರಿಸೋ ದಿಕ್ಕಿನಲ್ಲಿ ಅವ್ರ ಜೊತೆಗೆ ಇರ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ. ಇದು ಒಂದು. ಎರಡನೇದು, ದೇವ್ರ ದಯೆಯಿಂದ ಒಳ್ಳೆ ಮಳೆ ಆಗ್ತಾ ಇದೆ. ನಿನ್ನೆ ಸೊರಬ ತಾಲೂಕು ಸಾಗರ ಕ್ಷೇತ್ರ ನಮ್ಮ ನಿಕಟಪೂರ್ವ ಮಂತ್ರಿಗಳಾದಂಥ ಕುಮಾರ್ ಮಂಗಪುರ ನಾವು ಸುಮಾರು 10-12 ಸ್ಪಾಟ್ಗಳಿಗೆ ಭೇಟಿಯನ್ನು ಕೊಟ್ಟಿದ್ವಿ. ಭತ್ತ ಬಿತ್ತನೆ ಏನು ಮಾಡಿದ್ದಾರೆ, ಈಗಾಗಲೇ ನೀರಲ್ಲಿ ಮುಳುಗಿ ಹೋಗಿದೆ. ಇನ್ನೊಂದು 3-4 ದಿನ ಹಾಗೆ ಇದ್ದರೆ ಕೊಳೆತು ಹೋಗುತ್ತೆ. ವಿಚಿತ್ರವಾದಂಥ ಒಂದು ಪರಿಸ್ಥಿತಿ ಇದೆ ಮಲೆನಾಡು ಭಾಗದಲ್ಲಿ. ಹಾಗೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ದಯಮಾಡಿ ಆದಷ್ಟು ಬೇಗ ನಮ್ಮ ಕೃಷಿ ತೋಟಗಾರಿಕೆ ಜಂಟಿ ಸರ್ವೆಯನ್ನು ಮಾಡಿ ಏನು ಹಾನಿಯಾಗಿದೆ ಅದನ್ನು ಬೇಗ ಪಟ್ಟಿಯನ್ನು ಮಾಡಿ ರೈತರಿಗೆ ವಿಶ್ವಾಸ ಮೂಡಿಸುವಂಥ ಕೆಲಸ ಮಾಡಬೇಕು. ಇದು ಒಂದು. ಎರಡನೇದು, ತಮಗೆ ಗೊತ್ತಿರ್ಬೋದು, ಹಿಂದೆ ಗೌರವಂತ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಮಳೆಗಾಲದಲ್ಲಿ ನೆರೆಹಾವಳಿ ಬಿದ್ದಂಥ ಮನೆಗೆ NDRF norms 1.25 lakh ರೂಪಾಯಿ ಇದ್ರೂ ಕೂಡ 3.75 ಲಕ್ಷ ರಾಜ್ಯ ಸರ್ಕಾರದ SDRF ಇದರಿಂದ ಜೋಡಿಸ್ಕೊಟ್ಟು 5 ಲಕ್ಷ ರೂಪಾಯಿ ಒಂದು ಮನೆ ಕೊಡುವಂಥ ಕಾರ್ಯಕ್ರಮ ಜಾರಿಗೆ ತಂದರು. ಆದರೆ ನಮ್ಮ ದೌರ್ಭಾಗ್ಯ ಇವತ್ತಿನ ಸರ್ಕಾರ ಇದು ಕೇವಲ 1.25 ಲಕ್ಷಕ್ಕೆ ಮಾತ್ರ ಸೀಮಿತ ಮಾಡಿದೆ. ಮತ್ತು ದಾಖಲೆ ಇಲ್ಲದಂಥ ಮನೆಗಳು ಕುಸಿದ್ರು ಕೂಡ ಅದಕ್ಕೆ 1 ಲಕ್ಷ ಆದರೂ ಕೊಡಬೇಕು ಅಂತೇಳಿ ಕಾನೂನನ್ನು ತಂದಿದ್ದರು. ಉದಾಹರಣೆಗೆ ಒಂದು ಮಳೆ ಬಂದಿದೆ, ಮನೆ ಗಟ್ಟಿಯಾಗಿ ನಿಂತ್ಕೊಂಡಿದೆ, ಆದರೆ ಗೋಡೆ ಪೂರ್ತಿ ನಿಂದಿದೆ. ಇವತ್ತು ಇನ್ಸ್ಪೆಕ್ಷನ್ ಹೋದಾಗ ಮನೆ ನೋಡೋಕ್ಕಿರುತ್ತೆ, ನಾಳೆ ಗೋಡೆ ಕುಸಿದು ಬೀಳುತ್ತೆ. ಬರೀ ಗೋಡೆ ಬಿದ್ದಂತ ದುಡ್ಡು ಕೊಡೋಕೆ ಹೋದ್ರೆ ಒಂದು ಮನೆ ಗೋಡೆ ಬಿದ್ದಾದ್ಮೇಲೆ ಪೂರ್ತಿ ಬೀಳ್ಸೆ ಪೂರ್ತಿ ಕಟ್ಟಬೇಕಾಗತ್ತೆ. ಅರ್ಧಂಬರ್ಧ ದುಡ್ಡು ಕೊಟ್ಟರೆ ಮನೆ ಕಟ್ಟೋಕ್ಕಾಗಲ್ಲ. ಹಾಗಾಗಿ ಪ್ರಾಕ್ಟಿಕಲ್ ಆಗಿ ಬಡವರ ಒಂದು ಸಮಸ್ಯೆ ಇರ್ಬೋದು, ಜಾನುವಾರುಗಳು ಕೊಚ್ಕೊಂಡು ಹೋಗಿದ್ದಾವೆ. ಹಾಗೆ ಸರ್ಕಾರ ಆದಷ್ಟು ಸ್ಪಂದನೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ನಿನ್ನೆ ಸಂಜೆ ನನ್ನೆಲ್ಲ ಆ ಪ್ರವಾಸನ ಮುಗಿಸ್ಕೊಂಡು ಸಂಜೆ ಗೌರವಾನ್ವಿತ ನಮ್ಮ ಶಿವಮೊಗ್ಗ ಸಾಗರ AC, ನಮ್ಮ DC, ಇತರ ಅಧಿಕಾರಿಗಳ ಜೊತೆಗೆ ನಾನು ನಿನ್ನೆ ಒಂದು ಏನು ಪ್ರವಾಸ ಮಾಡಿದ್ದೆ ನಿನ್ನೆ ನೆರೆಹಾವಳಿ ಭಾಗದಲ್ಲಿ, ಆ ವರದಿಯನ್ನು ಕೂಡ ಕೊಡೋ ಕೆಲಸ ಮಾಡಿದ್ದೀನಿ. ಹಾಗಾಗಿ ಇದನ್ನು ಸೆಷನ್ ಮುಗಿಸ್ಕೊಂಡು ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಚುನಾಯಿತ ಪ್ರತಿನಿಧಿಗಳು ಈ ರೈತರ ಕಡೆಗೆ ಗಮನ ಹರಿಸಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೊತೀನಿ.
GT ಮಾಲಲ್ಲಿ ನಿನ್ನೆ ಮೊನ್ನೆ ರೈತರಿಗೆ ಫಿಲಮ್ ತೋರ್ಸಕ್ಕಂತೇಳಿ ಮಗ ಕರ್ಕೊಂಡು ಹೋಗಿದ್ದೆ. GT ಮಾಲಲ್ಲಿ ಒಳಗೆ ಎಂಟ್ರಿ
MSP ಕಾನೂನು MSP.
ಒಂದು ಮನವಿ ಕೊಡುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಮನವಿಗೆ BY Raghavendra ಕೂಡ ಆಗಮಿಸಿ ಇವತ್ತು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಆದ್ರೆ ನಮ್ಮ ಬೇಡಿಕೆಗಳು ಇಷ್ಟೇ, ಇವತ್ತೇನು ರೈತರ ಮೇಲೆ ತೆರಿಗೆ ಹೊರಿಸ್ತಾ ಇರೋಂಥದ್ದು, ಮತ್ತೆ ಭೂ ಕಾಯ್ದೆ ತಿದ್ದುಪಡಿಯನ್ನು ವಾಪಸ್ ಪಡೆಯುವಂಥದ್ದಿರ್ಬೋದು, ಕೃಷಿ ಕಾಯ್ದೆಯನ್ನು ವಾಪಸ್ ಪಡೆಯುವಂಥದ್ದಿರ್ಬೋದು, ಭೂ ಸುಧಾರಣಾ ಕಾಯ್ದೆಯನ್ನು ವಾಪಸ್ ಪಡೆಯುವಂಥದ್ದು, ಈ ಒಂದು ಕಾಯ್ದೆಗಳಿಂದ ರಾಜ್ಯ ಸರ್ಕಾರ ಕೂಡ ಇವತ್ತು ಹೊರಗೆ ಬರಬೇಕು ಅಂತೇಳಿ ಏನಿವತ್ತು ಹಿಂದಿನಿಂದಲೂ ಕೂಡ ಹೋರಾಟ ಮಾಡ್ಕೊಂತ ಬಂದಿದ್ವಿ. ಆದ್ರೂ ಕೂಡ ನಮ್ಮ ಮನವಿಗೆ ಸ್ಪಂದಿಸದೆ ಇವತ್ತು ರಾಜ್ಯ ಸರ್ಕಾರ ಮಲ್ತಾಯಿ ಧೋರಣೆ ತೆಗೆದಿದೆ. ಹಾಗಾಗಿ ಇವತ್ತು ಈ ಒಂದು ದೇಶದಂತ ಪ್ರತಿಯೊಬ್ಬ ಸಂಸದರ ಭವನದ ಮುಂದೆ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಸಂಯುಕ್ತ ಕಿಸಾನ್ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ, ಇತರೆ ಸಂಘಟನೆಗಳು ಕೂಡ ಸಹಕಾರ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ದೀರ್ಘವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗತ್ತೆ. ಈ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದ ಕಾರಣಕ್ಕೆ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗೈತೆ ಅಂತ ಈ ಸಂದರ್ಭ ಹೇಳ್ತೀನಿ.
MSP ಕಾನೂನು.